ಜೂ.ಇಪ್ಪತ್ತೈದರಂದು ಗೋಣಿಕೊಪ್ಪ ಕೂರ್ಗ್ ಇಂಟರ್ ನ್ಯಾಷನಲ್ ಸಭಾಂಗಣದಲ್ಲಿ ಕಾಡು ಹಬ್ಬ ಆಚರಣೆ ಮಾಡಲಾಗುತ್ತೆ ಅಂತ ಗಿರಿಜನ ಮುಖಂಡ ಜೆ ಬಿ ರಮೇಶ್ ತಿಳಿಸಿದ್ದಾರೆ. ಗಿರಿಜನ ಜನಾಂಗಕ್ಕೆ ಒಳಪಡುವ ಯರವ, ಕುರುಬ, ಕುಡಿಯ ಜನಾಂಗದಿಂದ ಸುಮಾರು ನಮ್ಮ ಸಂಸ್ಕೃತಿ ಬಿಂಬಿಸುವ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲಾಗುತ್ತೆ ಅಂತ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಬೆಳಿಗ್ಗೆ ಹತ್ತು ಗಂಟೆಯಿಂದ ಕಾರ್ಯಕ್ರಮ ನಡೆಯಲಿದ್ದು, ಹನ್ನೆರಡು ತಂಡಗಳು ಸಾಂಸ್ಕೃತಿಕ ಕಲಾ ಪ್ರದರ್ಶನವನ್ನು ನೀಡಲಿದ್ದಾರೆ. ಭಾಷೆ, ನಡೆನುಡಿ, ಗಿಡ ಮರ, ಪ್ರಾಣಿ ಪಕ್ಷಿಗಳೊಂದಿಗೆ ಜೀವನ ಸಾಗಿಸುತ್ತಿರುವ ಗಿರಿಜನರು ನಮ್ಮದೇ ಆದ ವಿಶೇಷ ಕಲೆಯನ್ನ ಪ್ರದರ್ಶಿಸಲಾಗುತ್ತೆ. ಸಾವಿರಾರು ಸಂಖ್ಯೆಯಲ್ಲಿ ಗಿರಿಜನರು ಪಾಲ್ಗೊಳ್ಳಲಿದ್ದಾರೆಂದರು. ಗೋಷ್ಠಿಯಲ್ಲಿ ಗಿರಿಜನ ಮುಖಂಡರಾದ ನಾಣಚ್ಚಿ ಹಾಡಿಯ ರಮೇಶ್, ತಿತಿಮತಿ ಬಿಸಿ ಪಾಪಣ್ಣ, ಚಂದನಕೆರೆಯ ಪಿವಿ ರಮೇಶ್, ನಾಣಚ್ಚಿರ ಜೆಎಸ್ ರಾಮಕೃಷ್ಣ ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಎರವ ಜನಾಂಗಕ್ಕೆ ಸೇರಿದಂಥವರು. ಮತ್ತು ನಮ್ಮ ಈ ಕಲೆ, ಸಂಸ್ಕೃತಿ, ನಡೆನುಡಿಗಳ ಬಗ್ಗೆ ಹಾಡಿನ ಮುಖಾಂತರ ಎಲ್ಲ ಜನರಿಗೂ ವೀಕ್ಷಣೆ ಮಾಡುವಂಥ ಒಂದು ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದು ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಧಾ ಟೂರಿಸ್ಟ್ ಡ್ಯಾಮಲ್ಲಿ ಮಾಡಲು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಆದಿವಾಸಿ ಜನಾಂಗದವರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತೀವಿ.
ಇಲ್ಲ, ನಮ್ಮ
ಸ್ಪರ್ಧೆಯ
ಅಲ್ಲ ಅಲ್ಲ,
ಸಂಸ್ಕೃತಿಗಳನ್ನ
ಸಂಸ್ಕೃತಿ.
ಸಂಸ್ಕೃತಿ.
ಸಂಸ್ಕೃತಿನ ತೋರ್ಸೋಕ್ಕೆ.
ಹ್ಮ್.
ನನ್ನ ಹೆಸರು ಬಿ ಸಿ ಪಾಪಣ್ಣ ಅಂತೇಳಿ, ತಿತಿಮತಿ ದೊಡ್ಡರೇಷ್ಮೆಳ್ಳು ಆಡಿ. ನಾನು ಬೆಟ್ಟಕುರುಬ ಸಮುದಾಯದಿಂದ ಬಂದಿರ್ತೇನೆ. ಆದರೆ ಇದುವರೆಗೆ ನಮ್ಮ ಸಮ.